ಹಬ್ಬ ಹಬ್ಬ ಗಣಪತಿ ಹಬ್ಬ, ಓಯ್ ಡಿಂಕ ಚಿಕ್ಕ ಡಿಂಕ ಚಿಕ್ಕ ಡಿಂಕ ಚಿಕ್ಕ ಎ ಎ ಎ ಎ ಎ ಎ ಎ ಎ. ಹ ಆ ಡಿಂಕ ಚಿಕ್ಕ ಆ ಡಿಂಕ ಚಿಕ್ಕ ಡಿಂಕ ಚಿಕ್ಕ. ಅಯ್ಯೋ ಅಯ್ಯೋ ಅಯ್ಯೋ, ರಾಜು ರಮೇಶ, ಯಾಕ್ರೋ ಆ ಆ ತರ ನೀವು ಕೂಗಿ ಕೂಗಿ ಡಾನ್ಸ್ ಮಾಡ್ತಾ ಇದ್ದೀರಾ? ಹ? ಏ ಪಿಂಕಿ, ಡಿಂಕ ಚಿಕ್ಕ ಡಿಂಕ ಚಿಕ್ಕ ಡಿಂಕ ಚಿಕ್ಕ ಎ ಎ ಎ ಎ ಎ, ಹಬ್ಬಕ್ಕೆ ರಜೆ ಕಣೆ, ರಜೆ ರಜೆ. ಹ್ಮ್? ರಜೆನಾ? ಲೋ, ರಜೆ ಆದ್ರೆ ಏನಾಯ್ತು? ಅಷ್ಟಕ್ಕೆ ನೀನು ಈ ತರ ಡಾನ್ಸ್ ಯಾಕೆ ಮಾಡ್ತಾ ಇದೀಯಾ? ಹ್ಮ್? <laughs> ಅದು ಲೇ ಪಿಂಕಿ, ಏನ್ ಗೊತ್ತಾ, ಎಲ್ಲರೂ ಇಲ್ಲಿ ಕೇಳಿ. ಆ, ಪಿಂಕಿ, ಐಶ್ವರ್ಯ, ರಾಜು, ಪ್ರಮೋದ, ಚಿನ್ನ, ಆ, ಎಲ್ಲರೂ ಕೇಳಿ, ನನ್ನ ಹತ್ರ ಒಂದು ಮಸ್ತ್ ಪ್ಲಾನಿಂಗ್ ಇದೆ. ಪ್ಲಾನಿಂಗ್ ಅದು ಏನು? ಹ? ಏನಂದ್ರೆ ಆ, ನಾಳೆ ರಜೆ ಇದೆ ಅಲ್ಲ ಹಬ್ಬಕ್ಕೆ, ನಾವೆಲ್ಲರೂ ಸೇರ್ಕೊಂಡು ಪಾರ್ಟಿ ಮಾಡೋಣ.
ಏನು ಪಾರ್ಟಿನಾ? ಪಾರ್ಟಿ ಮಾಡಕ್ಕೆ ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾರ?
ಇಲ್ಲ, ನಿಮ್ಮಪ್ಪ ಕೊಡ್ತಾರೆ ನನ್ನ ಮಗನೇ. ಫಸ್ಟ್ ಪೂರ್ತಿ ಮಾತು ಕೇಳು.
ಹ್ಮ್ ಹ್ಮ್, ಹೇಳು ಹೇಳು.
ಹಾ, ಏನಂದ್ರೆ ನಾವೆಲ್ಲರೂ ಒಳ್ಳೆ ಸಿಂಪಲ್ ಪಾರ್ಟಿ ಮಾಡೋದು. ಸಿಂಪಲ್ ಅಂದ್ರೆ ದುಡ್ಡು ಏನ್ ಜಾಸ್ತಿ ಬೇಡ, ಒಂದ್ ಇಪ್ಪತ್ತು ಇಪ್ಪತ್ತು ರೂಪಾಯಿ ಹಾಕಿದ್ರೆ ಸಾಕು. ಅಂದ್ರೆ ಮ್ಯಾಗಿ ಮ್ಯಾಗಿ ಪಾರ್ಟಿ ಮಾಡೋಣ. ಹ್ಮ್, ಆ, ನಾವ್ ಎಷ್ಟು ಜನ ಇದ್ದೀವಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಜನ ಇದ್ದೀವಿ. ಇಪ್ಪತ್ತು ಇಪ್ಪತ್ತು ರೂಪಾಯಿ ಹಾಕಿದ್ರೆ ಎಷ್ಟಾಗತ್ತೆ? ನೂರ ಇಪ್ಪತ್ತು ರೂಪಾಯಿ ಆಗತ್ತೆ. ನೂರ ಇಪ್ಪತ್ತು ರೂಪಾಯಿದು ಇಪ್ಪತ್ತು ರೂಪಾಯಿಗೆ ಐವತ್ತು ರೂಪಾಯಿದು ಮ್ಯಾಗಿ ತಗೊಂಡ್ ಬರೋಣ. ಆ, ಆ ಮ್ಯಾಗಿಲಿ ಮತ್ತೆ ಮೊಟ್ಟೆ ಹಾಕೋಣ. ಆ, ಒಂದು ನಾಲ್ಕು ಮೊಟ್ಟೆ ತಗೊಂಡ್ ಬರೋದು. ಆಮೇಲೆ ಕೋಲ್ಡ್ ಡ್ರಿಂಕ್ ತಗೊಂಡ್ ಬರೋಣ, ಪೆಪ್ಸಿನ ಇಲ್ಲ ಸೆವೆನ್ ಅಪ್ಪ, ಯಾವ್ದು ಇಷ್ಟ ಅದು ತಗೊಂಡ್ ಬರೋದು. ಒಳ್ಳೆ ನಾವ್ ಎಲ್ಲಾದ್ರೂ ಕಾಡಿಗೆ ಹೋಗೋಣ. ನಮ್ಮ ಮನೆ ಹಿಂದೆ ಒಂದು ಕಾಡಿದೆ ಅಲ್ಲ, ಗದ್ದೆ, ಅಲ್ಲಿ ಹೋಗಿ ಒಳ್ಳೆ ಬೆಂಕಿ ಹಾಕಿ ಆ ಒಳ್ಳೆ ಮ್ಯಾಗಿ ಮಾಡಿ ಅದರಲ್ಲಿ ಮೊಟ್ಟೆ ಹಾಕಿ, ಓಯ್ ಹೋಯ್ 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 ಹೋಯ್, ಎಷ್ಟು ಮಜಾ ಬರುತ್ತೆ ಗೊತ್ತಾ?
ರಾಜು, ನಿನ್ ಪ್ಲಾನಿಂಗ್ ಮಾತ್ರ ಸಕ್ಕತ್ತಿದೆ ಕಣೋ, ಮಸ್ತ್ ಪ್ಲಾನಿಂಗ್ ಇದೆ. ಆದ್ರೆ ಆ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತಗೊಂಡು ಬರ್ಬೇಕಲ್ಲ, ನಮ್ಮ ಮನೆಯಲ್ಲಿ ಇಪ್ಪತ್ತು ರೂಪಾಯಿ ಕೊಡಲ್ಲ ಕಣೋ, ಎಂತಗಂತ ಕೇಳ್ತಾರೆ. ಹ್ಮ್
ಆ, ಇಪ್ಪತ್ತು ರೂಪಾಯಿ ಕೊಡಲ್ಲ ಅಂತೆ. ಹಾ, ನೀನು ನಾಟಕ ಆಡ್ಬೇಡ, ನಂಗೆ ಗೊತ್ತಿದೆ. ನಿನ್ನ ಹತ್ರ ಒಂದು ದುಡ್ಡಿಂದು ಡಬ್ಬಿ ಇದೆ ತಾನೇ? ಹಾ, ಆ ಡಬ್ಬಿಯಲ್ಲಿ ಆ ದಿನ ನೀನ್ ದುಡ್ಡು ಹಾಕ್ತೀಯಲ್ಲ ಸ್ವಲ್ಪ ಸ್ವಲ್ಪ ಸ್ವಲ್ಪ, ಅದ್ರಲ್ಲಿ ತೆಗಿ, ಸ್ವಲ್ಪ ತೆಗಿ ನನ್ನ ಮಗನ, ಒಟ್ಟು ಮಾಡಿ. ಎಂತ ನೀನ್ ಸ- ಆ, ನೀನು ಮಶಾಣದಲ್ಲಿ ತಗೊಂಡು ಹೋಗ್ತೀಯಾ ಸತ್ತು ಹೋದ್ಮೇಲೆ? ಇವಾಗ ತೆಗಿ ಸ್ವಲ್ಪ ದುಡ್ಡು. ಹಾ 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 ಹಾ, ಸ್ವಲ್ಪ ದುಡ್ಡು ತೆಗೆದು ಇಪ್ಪತ್ತು ರೂಪಾಯಿ ಸಾಕು, ತಗೊಂಡು ಬಾ, ಒಳ್ಳೆ ಪಾರ್ಟಿ ಮಾಡೋಣ. ಹ್ಮ್ ಹ್ಮ್, ಪಾರ್ಟಿ ಮಾಡೋಣ, ಮಜಾ ಮಾಡೋಣ. ಅರೆ ಹಬ್ಬ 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 ಹಬ್ಬ, ನಾವು ಒಳ್ಳೆ ಪಾರ್ಟಿ ಮಾಡೋಣ. ರಜೆ.
ಇದೆ. ಓಯ್ ಓಯ್. ಹ್ಮ್, ಅಲ್ಲ ಕಣ್ರೋ, ಇದು ಬರೀ ಮ್ಯಾಗಿ, ಮೊಟ್ಟೆ, ಕೋಲ್ಡ್ ಡ್ರಿಂಕ್ ಅಂತೆ. ಇದು ಎಂತ ಪಾರ್ಟಿನ? ಪಾರ್ಟಿ ಅಂದ್ರೆ ಒಳ್ಳೆ ಮಟನ್, ಚಿಕನ್, ಬಿರಿಯಾನಿ ಇರಬೇಕು, ಒಳ್ಳೆ ತಂದೂರಿ ಇರಬೇಕು, ಒಳ್ಳೆ ಫ್ರೈ ಇರಬೇಕು, ಕಬಾಬ್ ಇರಬೇಕು, ಆಮೇಲೆ ಒಳ್ಳೆ ಡ್ರಿಂಕ್ಸ್, ಅಂದ್ರೆ ಜ್ಯೂಸ್ ಜ್ಯೂಸ್ ಅದೆಲ್ಲ ಇರಬೇಕು, ಮತ್ತೆ ಪಪ್ಸ್, ಒಳ್ಳೆ ಸ್ನ್ಯಾಕ್ಸ್, ಆ ಥರ ಎಲ್ಲ ಇರಬೇಕು. ಅದಕ್ಕೆ ಹೇಳೋದು ಪಾರ್ಟಿ ಅಂತ. ಆ, ಒಳ್ಳೆ ಡಾನ್ಸ್ ಇರಬೇಕು, ಸಾಂಗ್ಸ್ ಇರಬೇಕು. ಇದೆಂತ ಪಾರ್ಟಿ? ಹಾ, ಇವಳಿಗೆ ತಂದೂರಿ ಬೇಕಂತೆ, ಬಿರಿಯಾನಿ ಬೇಕಂತೆ, ಜ್ಯೂಸ್ ಬೇಕಂತೆ, ಅದು ಇದು ಬೇಕಂತೆ. ಇದೆಲ್ಲ ಮಾಡಕ್ಕೆ ದುಡ್ಡು ಯಾರು ಕೊಡ್ತಾರೆ? ಆ? ಆ, ಹೌದ್ ನೋಡಿ. ಅಲ್ಲ ಕಣೆ, ಇದು ಎಲ್ಲರೂ ಸೇರ್ಕೊಂಡು ಆ, ಅಲ್ಲಿ ಕಾಡಲ್ಲಿ, ಅಂದ್ರೆ ಗದ್ದೆ ಹತ್ರ ಹೋಗಿ ಬೆಂಕಿ ಎಲ್ಲ ಹಾಕಿ ಪಾರ್ಟಿ ಮಾಡೋದು ಮಜಾನೇ ಬೇರೆ ಕಣೆ. ಏ, ನಿಂಗೆ ಗೊತ್ತಿಲ್ಲ. ಆ, ಇದೇ ಮಾಡೋಣ, ಚೀಪ್ ಅಂಡ್ ಬೆಸ್ಟ್ ಪ್ಲಾನಿಂಗ್. ಹೌದು ಹೌದು, ರಾಜು ಹೇಳ್ತಿರೋದು ಪ್ಲಾನಿಂಗ್ ತುಂಬಾ ಚೆನ್ನಾಗಿದೆ. ಫ್ರೆಂಡ್ಸ್ ಫ್ರೆಂಡ್ಸ್, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಆಯ್ತಾ? ಆ, ಕಾಡಿಗೆ ಹೋಗಿ ಒಳ್ಳೆ ಅಡುಗೆ ಮಾಡಿ ಪಾರ್ಟಿ ಮಾಡೋದು. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಮುಂದಿನ ಭಾಗದಲ್ಲಿ. ಬಾಯ್ ಬಾಯ್.